ಕಿತ್ತೂರು ರಾಣಿ ಚೆನ್ನಮ್ಮನವರು ಲಿಂಗಾಯತ ಸಮಾಜಕ್ಕೆ ಸೇರಿದಂಥವ್ರು, ಸಂಗೊಳ್ಳಿ ರಾಯಣ್ಣ ಕುರುಬರ ಜಾತಿಗೆ ಸೇರಿದಂಥವ್ರು. ಅವ್ರ ಸೈನ್ಯದಲ್ಲಿ ಸೈನಿಕನಾಗಿದ್ದರು. ಆದರೆ ದೇಶಕ್ಕೋಸ್ಕರ, ದೇಶಭಕ್ತಿ, ದೇಶಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡತಕ್ಕಂಥ ನಿರ್ಧಾರ ಮಾಡೋದಿದೆಯಲ್ಲ, ಅದು ಪ್ರತಿಯೊಬ್ಬರಲ್ಲೂ ಕೂಡ ಬರಬೇಕು. ದೇಶಕ್ಕೋಸ್ಕರ ನಾನು ಪ್ರಾಣ ತ್ಯಾಗ ಮಾಡಲಿಕ್ಕೂ ಕೂಡ ತಯಾರಿದ್ದೇನೆ. ಅಷ್ಟರ ಮಟ್ಟಿಗೆ ಸಂಗೊಳ್ಳಿ ರಾಯಣ್ಣ ದೇಶಭಕ್ತಿಯನ್ನು ಅವರ ಬದುಕಿನ ಉದ್ದಕ್ಕೂ ಕೂಡ ಪ್ರದರ್ಶನವನ್ನು ಮಾಡಿದ್ದಾರೆ. ಅದಕ್ಕಾಗಿ ನಮ್ಮ ಸರ್ಕಾರ ಇದ್ದಾಗ ಅವರು ಹುಟ್ಟಿದಂಥ ಊರು ಸಂಗೊಳ್ಳಿ, ಅವರನ್ನ ನೇಣಾಕ್ದಂಥ ಜಾಗ ನಂದಗಡ, ಎರಡೂ ಕಡೆ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಅವ್ರ ಹೆಸರಿನಲ್ಲಿ, ಅವರ ಹೆಸರು ಶಾಶ್ವತವಾಗಿರ್ಬೇಕು ಸಮಾಜದಲ್ಲಿ. ಅದಕ್ಕೋಸ್ಕರ ಸಂಗೊಳ್ಳಿ ರಾಯಣ್ಣ ಹೆಸರಿನಲ್ಲಿ ಒಂದು ಸೈನಿಕ ಶಾಲೆಯನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಮಾಡಿ ಅವತ್ತು ಅದನ್ನು ಶಂಕುಸ್ಥಾಪನೆ, ನಾನು ಚೀಫ್ ಮಿನಿಸ್ಟರ್ ಆಗಿದ್ದಾಗ ಅದರ ಶಂಕುಸ್ಥಾಪನೆ ಆಯಿತು. ಈ ಜನವರಿ 17ನೇ ತಾರೀಕು ಅದರ ಉದ್ಘಾಟನೆಯನ್ನು ನಾನೇ ಮಾಡಿದೆ. ಆಮೇಲೆ ಆ ಜಾಗ ಅಭಿವೃದ್ಧಿ ಪಡಿಸ್ತಕ್ಕಂಥದಕ್ಕೆ ಎಕ್ಸಿಬಿಷನ್ ಅವರ ಎಂಥದ್ದು ಮ್ಯೂಸಿಯಂ ಮಾಡಬೇಕು, ಆಮೇಲೆ ಅವರ ಉದ್ಯಾನವನ ಮಾಡಬೇಕು, ಸೈನಿಕ ಶಾಲೆ ಮಾಡಬೇಕು, ಮತ್ತೆ ಅವರ ಚರಿತ್ರೆ ಹೇಳ್ತಕ್ಕಂಥ ಉದ್ಯಾನವನ ಇರಬೇಕು ಅಂತೇಳಿ ಮಾಡಿ ಇನ್ನೂ ಸ್ವಲ್ಪ ಅವರು ನೇಣಾಕದ್ದಲ್ಲ, ಅವರ ಇದೆಯಲ್ಲ ಅದನ್ನು ಅಭಿವೃದ್ಧಿ ಪಡಿಸ್ತಕ್ಕಂಥದ್ದಿದೆ, ಅದನ್ನು ಕೂಡ ಮಾಡ್ತೇವೆ, ನಮ್ಮ ಸರ್ಕಾರ ಮಾಡ್ತದೆ ಅಂತಕ್ಕಂಥದ್ದು. ನಾನು ಆಮೇಲೆ ಶಿಫಾರಸು ಕೂಡ ಮಾಡಿದ್ದೀನಿ. ಹುಬ್ಬಳ್ಳಿ ಏರ್ಪೋರ್ಟಿಗೆ ಸಂಗೊಳ್ಳಿ ರಾಯಣ್ಣ ಅಂತ ಹೆಸರಿಡಬೇಕು ಅಂತೇಳಿ ಶಿಫಾರಸು ಕೇಂದ್ರ ಸರ್ಕಾರಕ್ಕೆ ಮಾಡಿದ್ದೀನಿ. ನಾನೇ ಮಾಡಕ್ಕೆ ಅಧಿಕಾರ ಇದ್ರೆ ನಾನೇ ಮಾಡಾಕ್ಬಿಡ್ತಿದ್ದೆ ಆತಾಗೆ, ಆದ್ರೆ ಅಧಿಕಾರ ಇಲ್ಲ.
ಕೇಂದ್ರ ಸರ್ಕಾರಕ್ಕೆ ಬರೆದಿದ್ದೀನಿ. ಇವನು ಬಹಳ ಒತ್ತಾಯ ಮಾಡಿದವನು. ಅದರಲ್ಲಿ ಹೋದಾಗೆಲ್ಲ, ಹುಬ್ಬಳ್ಳಿಗೆ ಹೋದಾಗೆಲ್ಲ ಒಂದು ಪತ್ರ ಕೊಡೋನು, ಹುಬ್ಬಳ್ಳಿಗೆ ಹೋದಾಗೆಲ್ಲ ಒಂದು ಪತ್ರ ಕೊಡೋನು. ಇವನು ಈ ಕೃಷ್ಣಮೂರ್ತಿ ಇದನಲ್ಲ, ಇಲ್ಲಿ ರೈಲ್ವೆ ಸ್ಟೇಷನ್ಗೆ ಹೆಸರಿಡಬೇಕು ಅಂತ ಹೋರಾಟ ಮಾಡಿದವನು ಇವನು. ಇವಂದು ನಾನು ಇವನು ಕರ್ಕೊಂಡು ಹೋಗಿದ್ದೆ ಅಲ್ವಾ, ಲಾಲು ಪ್ರಸಾದ್ ರೈಲ್ವೆ ಮಂತ್ರಿ ಆಗಿದ್ದಾಗ ಇವನು ಕರ್ಕೊಂಡು ಹೋಗಿದ್ದೆ ಡೆಲ್ಲಿಗೆ. ಆಮೇಲೆ ರೇವಣ್ಣನು ಬಂದಿದ್ದ, ಕರ್ಕೊಂಡೋಗಿ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣ ಅಂತ ಮಾಡಬೇಕು ಅಂತ ಮಾಡಿದ್ದು. ಕೆಂಪೇಗೌಡ ವಿಮಾನ ನಿಲ್ದಾಣ ಅಂತ ಮಾಡಿದ್ದು ಕೂಡ ನಾವೇನೆ. ಕೆಂಪೇಗೌಡ ಜಯಂತಿ ಮಾಡಿದ್ದು ಕೂಡ ನಾವೇನೆ. ಕೆಂಪೇಗೌಡ ಪ್ರಾಧಿಕಾರ ಮಾಡಿದ್ದು ಕೂಡ ನಾವೇನೆ. ಅದರಿಂದ ಯಾಕೆ ಮಾಡಿದ್ದು ಅಂತಂದ್ರೆ, ಈ ಎಲ್ಲ ಮಹನೀಯರಿಂದ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡದಂಥವ್ರು, ಕೆಂಪೇಗೌಡರು ಬೆಂಗಳೂರು ನಗರವನ್ನು ಕಟ್ಟಿದಂಥವ್ರು, ಅವರಿಂದ ಎಲ್ಲ ಸ್ಫೂರ್ತಿ ಪಡ್ಕೋಬೇಕು, ಎಲ್ರಿಗೂ ಸ್ಫೂರ್ತಿ ಬರಬೇಕು. ಆ ಸ್ಫೂರ್ತಿ ಬರಲಿ ಅಂತೇಳಿ ಇವ್ರನ್ನೆಲ್ಲ ಅನೇಕ ಜನ ದಾರ್ಶನಿಕರು, ಚರಿತ್ರೆಯಲ್ಲಿ ಅರ್ಹರಾದಂಥ ವ್ಯಕ್ತಿಗಳು, ಆ ಎಂಥ ವ್ಯಕ್ತಿಗಳ ಜಯಂತ್ಯೋತ್ಸವವನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ವಿ. ಸೊ ಇವೆಲ್ಲ ನಾವು ಅದಕ್ಕೆ ಅಂಬೇಡ್ಕರ್ ಏನ್ ಹೇಳ್ತಾರೆ ಅಂತಂದ್ರೆ, ಇತಿಹಾಸ ತಿಳ್ಕೋಬೇಕು. ಯಾರಿಗೆ ಇತಿಹಾಸ ಗೊತ್ತಿಲ್ವೋ ಅವ್ರು ಯಾರು ಭವಿಷ್ಯ ನಿರ್ಮಾಣ ಮಾಡಕ್ ಸಾಧ್ಯ ಇಲ್ಲ. ಇತಿಹಾಸ ಗೊತ್ತಿಲ್ಲದೆ ಭವಿಷ್ಯ ನಿರ್ಮಾಣ ಮಾಡಕ್ಕಾಗತ್ತಾ? ಅಥವಾ ಭವಿಷ್ಯ ತಿದ್ದಕ್ಕಾಗತ್ತಾ? ಬದಲಾವಣೆ ಮಾಡಕ್ಕಾಗತ್ತಾ? ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ಇತಿಹಾಸ ಎಲ್ಲ ತಿಳ್ಕೋಬೇಕು. ಸಂಗೊಳ್ಳಿ ರಾಯಣ್ಣ ಯಾರು, ಕಿತ್ತೂರು ರಾಣಿ ಚೆನ್ನಮ್ಮ ಯಾರು, ಕೆಂಪೇಗೌಡ ಯಾರು, ಕನಕದಾಸ್ ಯಾರು, ಬಸವಣ್ಣ ಯಾರು, ಅಂಬೇಡ್ಕರ್ ಯಾರು, ಗಾಂಧೀಜಿ ಯಾರು, ಇವೆಲ್ಲ ಗೊತ್ತಾಗ್ಬೇಕಲ್ಲ. ಏನ್ ಮಾಡಿದ್ರು ಅವರು ಈ ದೇಶಕ್ಕೋಸ್ಕರ ತಿಳ್ಕೊಂಡ್ರೆ ತಾನೇ ನೀವು ಅವ್ರಿಗೆಲ್ಲ ಅವ್ರ ಬಗ್ಗೆ ಗೌರವ, ನಾವು ಗೌರವಿಸ್ತಕ್ಕಂಥ ಕೆಲಸ ಆಗ್ಬೇಕಲ್ಲ. ಏನು ಗೊತ್ತಿಲ್ಲದೆ ಹೋದ್ರೆ ಸುಮ್ಮನೆ ಬರೋದು, ಏನು ಅವ್ರ ಇತಿಹಾಸನೇ ಗೊತ್ತಿರಲ್ಲ. ಆಮೇಲೆ ಇತಿಹಾಸ ತಿರ್ಸ್ತಕ್ಕಂಥ ಜನರು ಇದ್ದಾರೆ, ಹುಷಾರಾಗಿರ್ಬೇಕು ಅವ್ರ ಬಗ್ಗೆ. ಇತಿಹಾಸನೇ ತಿರ್ಸ್ಬಿಡ್ತಾರೆ, ಹುಷಾರಾಗಿರ್ಬೇಕು ಅವ್ರ ಬಗ್ಗೆ. ಮತ್ತೆ ಯಾರು ಬದಲಾವಣೆಗೆ ವಿರುದ್ಧ ಇದ್ದಾರೆ ಅವ್ರ ವಿರುದ್ಧ ನೀವಿರ್ಬೇಕಷ್ಟೆ. ಸಮಾಜದ ಬದಲಾವಣೆಗೆ ಅಸಮಾನತೆ ಹೋಗ್ಬೇಕು ಅಂತ ಬಸವಣ್ಣ ಹೇಳ್ದ, ಕನಕದಾಸ್ ಹೇಳಿದ್ರು, ನಾವು ಹೇಳಿದ್ರು, ಗಾಂಧೀಜಿ ಹೇಳಿದ್ರು, ಎಲ್ಲ ಹೇಳಿದ್ರು. ಅದಾಗಬಾರದು, ಸಂವಿಧಾನನೇ ಬದಲಾವಣೆ ಆಗ್ಬೇಕು ಅಂತ ಹೇಳ್ತಾರೆ. Be careful about such people, be careful. ಅವ್ರು ಯಾರು ಈ ವ್ಯವಸ್ಥೆ ಹಿಂಗೇ ಇರಬೇಕು, ಅಸಮಾನತೆ ವ್ಯವಸ್ಥೆನೇ ಇರಬೇಕು, ಮೇಲ್ಜಾತಿ ಕೀಳ್ಜಾತಿ ಇರಬೇಕು, ಶ್ರೀಮಂತರು ಬಡವರು ಇರಬೇಕು.
ಇವೆಲ್ಲ ಹೋಗದೆ ಹೋದ್ರೆ ಸಮಾನತೆಯ ಸಮಾಜ ಕನಸಾಗಿ ಉಳಿದು ಬಿಡ್ತದೆ. ಈ ದೇಶಕ್ಕೋಸ್ಕರ ಸ್ವಾತಂತ್ರ್ಯ ಹೋರಾಟ ಮಾಡಿ ಪ್ರಾಣ ಕಳ್ಕೊಂಡ್ರಲ್ಲ, ಹುತಾತ್ಮರಾದ್ರಲ್ಲ, ಅವರ ಉದ್ದೇಶ ಸಫಲ ಆಗಲ್ಲ. ನಮ್ಮನ್ನು ನಾವು ಆಳ್ಕೋಬೇಕು ಅಂತ ಮಾಡಿದ್ರು, ರಾಜರ ಕಾಲ ಆಯ್ತು. ಅದಕ್ಕೆ ಪದ್ಮಾವತಿ ಹೇಳಿದ್ದು, ದೊರೆ ಅಂತ ಅನ್ಬೇಡಮ್ಮ, ನಾವೆಲ್ಲ ಸೇವಕರು, ಜನಪ್ರತಿನಿಧಿಗಳು ಅಂತ. ಜನಪ್ರತಿನಿಧಿಗಳು, ಜನಸೇವಕರು ನಾವೆಲ್ಲ. ರಾಜರುಗಳ ಕಾಲ ಹೊರಟೋಯ್ತು. ಈಗೆಲ್ಲ ಜನಪ್ರತಿನಿಧಿಗಳು ಜನಸೇವೆ ಮಾಡೋಕ್ಕೋಸ್ಕರ ಜನ ನಮ್ಮನ್ನ ಆಯ್ಕೆ ಮಾಡಿ ಕಳಿಸಿದ್ದಾರೆ. ನಮ್ ಕೆಲಸ ಮಾಡ್ರಪ್ಪ ಅಂತ ಹೇಳಿ ನಮಗೆ ಕಳಿಸಿದ್ದಾರೆ ಅಷ್ಟೇ. ನಾವೆಂಗ್ ದೊರೆಗಳಾಗ್ತೀವಿ? ಸಾಧ್ಯನೇ ಇಲ್ಲ. ಅದೆಲ್ಲ ಹಿಂದಿನ ಸ್ವಾತಂತ್ರ್ಯ ಬರೋದಕ್ಕಿಂತ ಮುಂಚಿತವಾಗಿ ರಾಜರ ಕಾಲ ಇತ್ತು. 500 ಚಿಲ್ಲರೆ ಜನ ಈ ದೇಶದಲ್ಲಿ ರಾಜರುಗಳಿಗೆ ಒಬ್ರು ಕಂಡ್ರು ಒಬ್ರಿಗೆ ಆಯ್ತಿರ್ಲಿಲ್ಲ. ಅದೇ ಬಂದಿರೋ ತಾಪತ್ರಯ. ಒಬ್ಬ ರಾಜನ್ ಕಂಡ್ರೆ ಇನ್ನೊಬ್ಬ ರಾಜನ್ಗೆ ಆಯ್ತಿರ್ಲಿಲ್ಲ. ಅದಕ್ಕೆ ಆ ಗಜನಿ ಮೊಹಮ್ಮದ್ ಇದನ್ನಲ್ಲ, ಗಜನಿ ಮೊಹಮ್ಮದ್ ಅಂತ ಜೆ ನಜೀರ್ ಕೇಳಿಸ್ಕೊತಾ ಇದ್ದೀರಾ? ಗಜನಿ ಮೊಹಮ್ಮದ್ ಅಂತ ಈ ಗುಜರಾತ್ನಲ್ಲಿ ಒಂದು ಸೋಮನಾಥ ದೇವಾಲಯ ಇತ್ತು. ಅಲ್ಲಿ ಚಿನ್ನದ ಗಂಟೆ ಇತ್ತು. ಆ ಚಿನ್ನದ ಗಂಟೆನ ಕದ್ಕೊಂಡು ಹೋಗಕ್ಕೆ ಬಂದಿರ್ತಾನೆ, ದೋಚ್ಕೊಂಡು ಹೋಗಕ್ಕೆ. ಯಾವ ರಾಜರು ಒಬ್ಬ ರಾಜರಿಗೂ ಒಬ್ರಿಗೆ ಆಯ್ತಿರ್ಲಿಲ್ವಲ್ಲ, ಯಾರು ಕೂಡ ಅವ್ನು ತಡೀಲಿಲ್ಲ. ನಮ್ಮಲ್ಲಿ ಏನ್ ಮಾಡ್ತಾರೆ, ಆ ಪೂಜಾರಿಗಳು ಅವ್ರು ಇವ್ರು ಸೇರ್ಕೊಂಡು ಹೋಮ ಅವನ ಮಾಡ್ಕೊಂಡು ಕೂತಿದ್ರು. ಆ ಹೋಮನೂ ಏನೂ ಆಗ್ಲಿಲ್ಲ, ಅವನನ್ನು ಏನೂ ಆಗ್ಲಿಲ್ಲ, ಗಂಟೆ ಹೊಡ್ಕ ಹೊಂಟೋದ್ರ ಏನೂ ಆಗ್ಲಿಲ್ಲ ಈ ದೇಶದಲ್ಲಿ. ಕತೆ ಗೊತ್ತಾ ನಿಮ್ಗೆ? ಏನ್ ಗೋವಿಂದರಾಜ ಗೊತ್ತಾ ನಿಂಗೆ? ಏನ್ ಗೊತ್ತು ನಿನ್ಗೆ? ಹಿಂಗೆ ಇತಿಹಾಸ ಇವೆಲ್ಲ ತಿಳ್ಕೋಬೇಕು ನೀವು, ಗೊತ್ತಾಯ್ತಾ? ಅದರಿಂದ ಸಂಗೊಳ್ಳಿ ರಾಯಣ್ಣ ಪ್ರತಿಯೊಬ್ರು ಕೂಡ ಸಂಗೊಳ್ಳಿ ರಾಯಣ್ಣ ಯಾತಕ್ಕೋಸ್ಕರ ಹುತಾತ್ಮರಾದರು? ಅವರು ಈ ದೇಶಕ್ಕೋಸ್ಕರ ಹುತಾತ್ಮರಾದರು, ಸ್ವಂತಕ್ಕೋಸ್ಕರ ಅಲ್ಲ ಹುತಾತ್ಮ, ಅವ್ರ ಸ್ವಾರ್ಥಕ್ಕೋಸ್ಕರ ಅಲ್ಲ ಹುತಾತ್ಮರಾದರು, ದೇಶಕ್ಕೋಸ್ಕರ. ಬ್ರಿಟಿಷ್ನವರ ವಿರುದ್ಧ ಹೋರಾಟ ಮಾಡಿ ಬ್ರಿಟಿಷ್ನವ್ರನ್ನ ಸೋಲಿಸಬೇಕು, ಹೊರಗಟ್ಟಬೇಕು ಅಂತೇಳಿ ಮಾಡದಂಥದ್ದು. ಅದರಿಂದ ನಾವು ಸಂಗೊಳ್ಳಿ ರಾಯಣ್ಣ ಯಾವಾಗಲೂ ಕೂಡ ಸ್ಮರಿಸ್ಕೊಳ್ಳೋಣ, ಅವರಿಂದ ಸ್ಫೂರ್ತಿ ಪಡ್ಕೊಳ್ಳೋಣ, ದೇಶಭಕ್ತಿ ಬೆಳೆಸ್ಕೊಳ್ಳೋಣ ಅಲ್ವಾ? ಮತ್ತೆ ಎಲ್ಲರೂ ಕೂಡ ಮನುಷ್ಯರು ಅಂತಕ್ಕಂಥ ಭಾವನೆಯನ್ನ ಬೆಳೆಸ್ಕೊಳ್ಳೋಣ. ಅವನು ಆ ಜಾತಿ ಈ ಜಾತಿ ಅಂತ ಅನ್ನಕ್ ಹೋಗ್ಬಾರ್ದು, ಆ ಧರ್ಮ ಈ ಧರ್ಮ ಅಲ್ವಾ, ಈ ಜಾತಿಯವನು ಆ ಜಾತಿಯವನು.
ಇದನ್ನ ಬಿಟ್ಬಿಟ್ಟು ಎಲ್ಲರೂ ಮನುಷ್ಯರು ಅಂತಕ್ಕಂಥ ಭಾವನೆಯನ್ನು ಬೆಳೆಸ್ಕೊಳ್ತಕ್ಕಂಥದ್ದೇ ಇವರೆಲ್ಲ ಸಂಗೊಳ್ಳಿ ರಾಯಣ್ಣನಿಗೆ, ಅಂಬೇಡ್ಕರ್ಗೆ, ಸಂವಿಧಾನಕ್ಕೆ ನಾವು ಗೌರವವನ್ನು ಕೊಡ್ತಕ್ಕಂಥದ್ದು ಗಣರಾಜ್ಯೋತ್ಸವ ಸಂದೇಶ ಅಂತಂದ್ರೆ ಇದೇನೆ, ಗೊತ್ತಾಯ್ತಾ? 75 ವರ್ಷ ಈ ಕಾಲಿಟ್ಟಿದ್ದೀವಿ ನಾವು. ಸಂವಿಧಾನ ಬಂದು 74 ವರ್ಷ ಮುಗ್ದೋಯ್ತು, ತುಂಬೋಯ್ತು. ಇವತ್ತಿಗೆ 75ನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಇನ್ನೂ ಅಸಮಾನತೆ ಇದೆ ಸಮಾಜದಲ್ಲಿ. ಅಸಮಾನತೆಯನ್ನು ಹೋಗ್ಲಾಡಿಸ್ಬೇಕು. ಅದಕ್ಕೋಸ್ಕರನೇ ನಾವು ಈ ಸಾರಿ ಈ 26ನೇ ತಾರೀಕಿನಿಂದ, ಇವತ್ತಿನಿಂದ ಇಡೀ ದೇಶ, ಇಡೀ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಜಾಥಾ ಏರ್ಪಾಡು ಮಾಡಿದ್ದೀವಿ. ಸಂವಿಧಾನ ಜಾಥಾ ಏರ್ಪಾಡು ಮಾಡಿದ್ದೀವಿ. ಅದು ಒಂದೊಂದು ತಿಂಗಳು 24, 25, ಮುಂದೊಂದು ತಿಂಗಳು ವಿಚಾರ ಸಂಕಿರಣ ನಡೀತದೆ. 25 ತಾರೀಕಿಗೆ ದೊಡ್ಡ ಸಮಾವೇಶ ಪ್ಯಾಲೇಸ್ನಲ್ಲಿ ನಡೀತದೆ. ಕಾರಣ ಯಾಕಪ್ಪ ಅಂತಂದ್ರೆ ಸಂವಿಧಾನ ಗೊತ್ತಾಗಬೇಕಲ್ಲ, ಬಹಳ ಜನಕ್ಕೆ ಗೊತ್ತಿರೋದಿಲ್ಲ. ಸಂವಿಧಾನ ತೆಗೆದಾಕ್ತೀವಿ ಅಂತಂದವ್ರಿಗೂ ಚಪ್ಪಾಳೆ ತಟ್ತಾರೆ, ಸಂವಿಧಾನದ ರೀತಿ ಇರ್ತೀವಿ ಅಂತಂದ್ರೆ ಅವ್ರಿಗೂ ಚಪ್ಪಾಳೆ ತಟ್ತಾರೆ. ಈ ದೇಶ ಏನ್ ಮಾಡಬೇಕು ಅಂತಲೇ ನಂಗೆ ಅರ್ಥ ಆಗೋದಿಲ್ಲ. ಸಂವಿಧಾನ ತೆಗೆದಾಕ್ತೀವಿ ಅನ್ನೋರ್ಗೂ ಚಪ್ಪಾಳೆ ತಟ್ತಾರೆ, ಸಂವಿಧಾನ ರಕ್ಷಣೆ ಮಾಡಬೇಕು ಅನ್ನೋರ್ಗೂ ಚಪ್ಪಾಳೆ ತಟ್ತಾರೆ. ಯಾವ್ದು ಸರಿ, ಯಾವ್ದು ಸರಿ ಇಲ್ಲ ಅಂತಕ್ಕಂಥ ಇದಿರ್ಬೇಕಲ್ಲ, ಅರ್ಥ ಆಗ್ಬೇಕಲ್ಲ. ಸೊ ನಾವೆಲ್ಲ ಸಂಗೊಳ್ಳಿ ರಾಯಣ್ಣನ ಸ್ಮರಿಸ್ಕೊಳ್ಳೋಣ. ಅವರು ಈ ದೇಶಕ್ಕೋಸ್ಕರ ಪ್ರಾಣತ್ಯಾಗ ಮಾಡಿದ್ದಾರೆ. ದೇಶ ಬಹಳ ಪ್ರೀತಿಸ್ತಾ ಇದ್ರು. ದೇಶ ರಕ್ಷಣೆಗೋಸ್ಕರ ಇವೆಲ್ಲ ಆಗಿದೆ. ನಾವು ಕೂಡ ದೇಶಭಕ್ತಿಯನ್ನ ಬೆಳೆಸ್ಕೊಳ್ಳೋಣ. ಇದೇ ಸಂಗೊಳ್ಳಿ ರಾಯಣ್ಣವರಿಗೆ ಸಲ್ಲಿಸ್ತಕ್ಕಂಥ ಗೌರವ. ನಿಮ್ಮೆಲ್ಲರಿಗೂ 75ನೇ ವರ್ಷದ ಗಣರಾಜ್ಯೋತ್ಸವದ ಶುಭಾಶಯವನ್ನು ಕೋರಿ ಸಂಗೊಳ್ಳಿ ರಾಯಣ್ಣವರಿಗೆ ಅವರನ್ನು ಸ್ಮರಿಸಿಕೊಂಡು ಅವರ ಗೌರವ ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ Karnataka.
ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.